ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದು ಕೂಡ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಕೆಲವರು ಕಮೆಂಟಲ್ಲಿ ತಿಳಿಸಿದ್ರಿ, ಅಕ್ಕಪಕ್ಕದ ಮನೆಯವರು ಕಾರಣ ಇಲ್ಲದೆ ನಮ್ಮ ವಿಷಯಕ್ಕೆ ಬರ್ತಾರೆ, ಬೆಳಗ್ಗೆ ಬೆಳಗ್ಗೆನೆ ಬೈಕೊಂಡಿರ್ತಾರೆ, ಹೀಗೆ ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳಗಳಾಗೋದು ಅಥವಾ ಒಬ್ಬರನ್ನ ನೋಡಿ ಒಬ್ಬರು ಅಸೂಯೆ ಪಡುವಂಥದ್ದು. ಇದು ಅಕ್ಕಪಕ್ಕದ ಮನೆಯವರೇ ಅಂತಲ್ಲ, ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಇಂಥ ಸಮಸ್ಯೆಗಳು ಇದ್ದಿದ್ದೆ. ಸ್ಕೂಲಲ್ಲಿ ಓದೋ ಮಕ್ಕಳಿಂದ ಹಿಡಿದು ಕಾಲೇಜ್ಗೆ ಹೋಗೋ ಮಕ್ಳಿಗಾಗಿರ್ಬೋದು, ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ಪ್ರತಿಯೊಂದು ಕಡೆ ಆಡ್ಕೊಳ್ಳೋರು, ಹಂಗಸೋರು, ಅಸೂಯೆ ಪಡೋರು ಇದ್ದೇ ಇರ್ತಾರೆ. ಆದರೆ ಒಂದು ತಿಳ್ಕೊಳ್ಳಿ, ಯಾರಾದರೂ ನಿಮ್ಮನ್ನ ನೋಡಿ ಆಡ್ಕೊಳ್ತಾರೆ, ಅಸೂಯೆ ಪಡ್ತಾ ಇದ್ದಾರೆ ಅಂದರೆ ನೀವು ಖಂಡಿತ ಖುಷಿ ಪಡಬೇಕು. ಯಾವ ವಿಚಾರಕ್ಕೆ ಗೊತ್ತಾ? ಅವ್ರಿಗಿಂತ ನೀವು ತುಂಬಾನೇ ಸ್ಪೆಷಲ್ ಅಂತ. ಯಾವೊಬ್ಬ ವ್ಯಕ್ತಿ ಆಗಲಿ ತನ್ನ ಕೈಲಿ ಏನು ಮಾಡೋದಕ್ಕೆ ಆಗಲಿಲ್ವೋ ಅದನ್ನ ಬೇರೆಯವರು ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರನ್ನ ನೋಡಿ ಅಸೂಯೆ ಪಡೋದು ಸಹಜ. ಅಂಥವ್ರ ಮೇಲೆ ಹೊಟ್ಟೆ ಕಿಚ್ಚು ಪಡೋದು, ಅವ್ರ ಬಗ್ಗೆ ಇಲ್ಲ ಸಲ್ಲದನ್ನ ಮಾತಾಡೋದಾಗಿರ್ಬೋದು, ಸುಮ್ಮನೆ ಕಾರಣ ಇಲ್ಲದೆ ಜಗಳಕ್ಕೆ ಬರುವಂಥದ್ದಾಗಿರ್ಬೋದು, ಇಂಥದ್ದೆಲ್ಲ ಇದ್ದೇ ಇರುತ್ತೆ. ಆದ್ರೆ ಒಂದ್ ತಿಳ್ಕೊಳ್ಳಿ, ಈ ರೀತಿ ಹಂಗಸೋರು ಆಡ್ಕೊಳ್ಳೋರು ಇದ್ರೇನೆ ಒಬ್ಬ ಮನುಷ್ಯ ಮುಂದೆ ಬರೋದಕ್ಕೆ ಸಾಧ್ಯ ಅಲ್ವಾ? ನಮ್ಮನ್ನು ಯಾರು ಏನು ಅನ್ನೋದಿಲ್ಲ, ನಮಗೆ ಹರ್ಟ್ ಆಗೋ ರೀತಿ ಮಾತಾಡೋರಿಲ್ಲ ಅಂತಂದ್ರೆ ನಮ್ಗೆ ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು ಅನ್ನೋ ಛಲ ಬರೋದೇ ಇಲ್ಲ. ನಮ್ಮನ್ನ ಆಡ್ಕೊಳ್ಳೋರ್ ಮುಂದೆ ನಾವು ಚೆನ್ನಾಗಿ ಬೆಳಿಬೇಕು, ತಲೆ ಎತ್ತಿ ನಿಲ್ಲಬೇಕು ಅನ್ನೋ ಕಾರಣಕ್ಕಾದ್ರೂ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಮನಸ್ಸು ಮಾಡ್ತೀವಿ. ಆ ಕಾರಣಕ್ಕೆ ಹೇಳಿದ್ದು, ಯಾರಾದ್ರೂ ನಿಮ್ಮನ್ನ ನೋಡಿ ಆಡ್ಕೊಳ್ತಾರೆ, ಹಂಗಿಸ್ತಾರೆ, ಚುಚ್ಚಿ ಮಾತಾಡ್ತಾರೆ ಅಂತಂದ್ರೆ ನೀವು ಖುಷಿ ಪಡ್ಬೇಕು. ಯಾಕಂದ್ರೆ ನೀವು ಅವ್ರಿಗಿಂತ ತುಂಬಾನೇ ಸ್ಪೆಷಲ್ ಅಂತ. ಆದ್ರೆ ಎಲ್ರ ಮನಸ್ಥಿತಿ ಒಂದೇ ತರ ಇರೋದಿಲ್ಲ. ಕೆಲವರು ಇಂಥದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ಕೆಲವರು ಸೂಕ್ಷ್ಮ ಮನಸ್ಥಿತಿ ಇರುವಂಥವ್ರು ಇಂಥ ವಿಚಾರಗಳನ್ನ ತುಂಬಾ ದೊಡ್ಡದಾಗಿ ತಗೊಳ್ತಾರೆ, ತುಂಬಾ ಯೋಚನೆ ಮಾಡೋದು ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಆದ್ರೆ ಒಂದು ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಇಂಥ ವಿಚಾರಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ನಿಮ್ಮ ಮನೆ ಅಕ್ಕಪಕ್ಕನೇ ಆಗಿರಬಹುದು, ಅಥವಾ ಸಂಬಂಧಿಕರಲ್ಲೇ ಆಗಿರ್ಬಹುದು, ನಿಮ್ಮ ಫ್ರೆಂಡ್ಸಲ್ಲೇ ಆಗಿರ್ಬಹುದು, ನಿಮ್ಮನ್ನ ಹಂಗಿಸ್ತಾರೆ, ಆಡ್ಕೊಳ್ತಾರೆ, ಚುಚ್ಚಿ ಮಾತಾಡ್ತಾರೆ, ಇದರಿಂದ ಮನಸ್ಸಿಗೆ ತುಂಬಾನೇ ನೋವಾಗುತ್ತೆ ಅನ್ನೋ ಥರ ಇದ್ರೆ ಅಂಥ ವಿಚಾರನ, ಅಂಥ ವ್ಯಕ್ತಿಗಳನ್ನ ಇಗ್ನೋರ್ ಮಾಡಿ, ಅಂದ್ರೆ ತಿರಸ್ಕಾರ ಮಾಡಿ. ಇಂಥ ವಿಚಾರಕ್ಕೆ ಯಾವುದೇ ರೀತಿ ಬೆಲೆನ ಕೊಡಕ್ ಹೋಗ್ಬೇಡಿ. ಒಂದು ತಿಳ್ಕೊಳ್ಳಿ, ತಿರಸ್ಕಾರಕ್ಕಿಂತ ದೊಡ್ಡ ಅವಮಾನ ಬೇರೆ ಯಾವುದೂ ಇಲ್ಲ.
ನೀವು ಏನು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ನೀವು ಎಂಥ ವ್ಯಕ್ತಿ, ನಿಮ್ಮ ಮನಸ್ಥಿತಿ ಎಂಥದ್ದು, ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಕೆಲಸದಿಂದಾಗಲಿ ನಿಮ್ಮ ನಡವಳಿಕೆಯಿಂದಾಗಲಿ ಬೇರೆಯವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ತಾ ಇಲ್ಲ ಅನ್ನೋ ನಂಬಿಕೆ ನಿಮಗಿದ್ರೆ ಇಂಥ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಳೋಂಥ ಅಗತ್ಯನೇ ಇಲ್ಲ. ಇಂಥ ಮಾತುಗಳಿಗೆ ಕಿವಿ ಕೊಡೋಕೆ ಹೋಗಬೇಡಿ, ಅದನ್ನು ಇಗ್ನೋರ್ ಮಾಡಿ. ಒಂದು ದಿನ, ಎರಡು ದಿನ, ಒಂದು ವಾರ, ಒಂದು ತಿಂಗಳು, ಆರು ತಿಂಗಳು, ಎಷ್ಟು ದಿನ ಅಂತ ನಿಮ್ಮ ಬಗ್ಗೆ ಮಾತಾಡ್ತಾರೆ. ನೀವು ಅದಕ್ಕೆ ಪ್ರತಿಕ್ರಿಯೆ ಮಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಅವ್ರು ಅದನ್ನು ಮುಂದುವರಿಸೋ ಪ್ರಯತ್ನ ಮಾಡೋದಿಲ್ಲ. ಯಾರೇ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಮನೆ ಒಳಗಾಗಿರಬಹುದು ಅಥವಾ ಹೊರಗಡೆ ಆಗಿರ್ಬೋದು, ಈ ವಿಚಾರನ ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ.
ಒಂದು ವಿಚಾರ ಚೆನ್ನಾಗಿ ತಿಳ್ಕೊಳ್ಳಿ, ಯಾರಿಗೆ ಆಗ್ಲಿ ನಾವು ಏನ್ ಕೊಡ್ತೀವೋ ಅದೇ ನಮ್ಗೆ ವಾಪಸ್ ಸಿಗೋದು. ಮನೇಲಿ ಪರಿಸ್ಥಿತಿಗಳು ಚೆನ್ನಾಗಿರ್ಬೇಕು, ಏಳಿಗೆ ಆಗ್ಬೇಕು ಅಂತ ಹೇಳಿ ನಾವು ಉಪವಾಸ ವ್ರತ ಆಚರಣೆಗಳನ್ನ ಮಾಡೋದ್ರಿಂದ ಒಳ್ಳೆ ಫಲ ಸಿಗುತ್ತೆ. ಅದೇ ರೀತಿ ಅಸೂಯೆಯಿಂದ ಒಬ್ಬ ವ್ಯಕ್ತಿನ ನಾವು ಬೈಯೋದಾಗಿರ್ಲಿ, ಹಂಗ್ಸೋದಾಗಿರ್ಲಿ ಮಾಡಿದ್ರೆ ಅದಕ್ಕೆ ತಕ್ಕಂತ ಫಲ ನಮಗ್ ಸಿಗುತ್ತೆ. ಯಮಧರ್ಮರಾಯನಿಗೆ ತುಂಬಾನೇ ಹೆದರ್ಕೋತೀವಿ ನಾವು ಅಲ್ವಾ? ಯಾಕಂದ್ರೆ ಆ, ವಯಸ್ಸಿನ ಅಂತರಾನೂ ನೋಡದೆ ಯಾವ ಕ್ಷಣದಲ್ಲಿ ಯಾರಿಗೇನಾಗುತ್ತೋ ಪಟಕ್ಕಂತ ಜೀವ ಹೊಟ್ಟೋಗ್ಬಿಡುತ್ತೆ. ಆಗ ಆ, ಶಾಪ ಹಾಕೋದು, ಬೈಕೊಳ್ಳೋದು ಈ ರೀತಿ ಎಲ್ಲ ಮಾಡ್ತಾ ಇರ್ತೀವಿ, ಕೇಳಿರ್ತೀವಿ. ಅಂತ ಯಮಧರ್ಮರಾಯ ಕೂಡ ಒಬ್ಬ ವ್ಯಕ್ತಿಗೆ ಶಿಕ್ಷೆನ ಕೊಡ್ಬೇಕಾದ್ರೆ ತುಂಬಾ ಸಲ ಯೋಚನೆ ಮಾಡ್ತಾರಂತೆ. ಅಂದ್ರೆ ಏನಾದ್ರೂ ಇವನ ಜೀವನದಲ್ಲಿ ಒಂದು ಸಣ್ಣದಾದ್ರೂ ಒಳ್ಳೆ ಕೆಲಸ ಮಾಡಿದಾನ, ಅದನ್ನ ನೋಡಿ ಇವನ ಪಾಪ ಕರ್ಮಗಳನ್ನ ನಾನು ಕಡಿಮೆ ಮಾಡಬಹುದಾ, ಇವನಿಗೆ ಆಗ್ಬೇಕಾಗಿರೋ ಶಿಕ್ಷೆನ ನಾವು ಕಡಿಮೆ ಮಾಡಬಹುದಾ ಅಂತ ತುಂಬಾನೇ ಸೂಕ್ಷ್ಮವಾಗಿ ಎಳೆ ಎಳೆಯಾಗಿ ಆ, ಹುಡುಕ್ತಾರಂತೆ. ಅಲ್ಲದೆ ಇತ್ತೀಚಿನ ವಿಡಿಯೋದಲ್ಲಿ ನಮ್ಮ ಕತೆ ಅಂಗಡಿ ಕವಿತಾ ಅವರು ಕೂಡ ಒಂದು ಮಾತು ಹೇಳಿದ್ರು. ಏನಂದ್ರೆ, ಕೋಪದ ಕೈಗೆ ಬುದ್ಧಿ ಕೊಡೋದ್ರಿಂದ ಎಂತ ಅನಾಹುತ ಆಗತ್ತೆ ಅಂತ. ಋಷಿಮುನಿಗಳು ಕೂಡ ಇಂದು ಮುಂದು ಯೋಚನೆ ಮಾಡದೆ ಕೋಪದಿಂದ ಒಬ್ಬ ವ್ಯಕ್ತಿಗೆ ಶಾಪ ಕೊಟ್ಟಾಗ ಅವರಲ್ಲಿರುವಂಥ ಶಕ್ತಿ ಕೂಡ ಕಡಿಮೆ ಆಗ್ಬಿಡತ್ತೆ ಅಂತ. ಅಂದ್ರೆ ಅವರು ಒಂದು ಶಕ್ತಿನ ಪಡ್ಕೋಬೇಕಾದ್ರೆ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ದೇವರುಗಳಿಂದ ಅವರು ಶಕ್ತಿಯನ್ನ ಪಡ್ಕೊಂಡಿರ್ತಾರೆ. ಆದ್ರೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ಅವರು ಶಾಪ ಕೊಡೋದ್ರಿಂದ ಅವರ ಶಕ್ತಿಯನ್ನ ಕಳ್ಕೊಳ್ತಾರೆ. ಮತ್ತೆ ಅದನ್ನ ಸಂಪಾದನೆ ಮಾಡ್ಬೇಕು ಅಂದ್ರೆ ಅವರು ಸಾವಿರಾರು ವರ್ಷಗಳ ಕಾಲ ತಪಸ್ ಮಾಡ್ಬೇಕು. ಹಾಗೇನೆ ನಾವು ಕೂಡ ಅಷ್ಟೇ ಕೋಪದ ಕೈಗೆ ಬುದ್ಧಿ ಕೊಡೋದ್ರಿಂದ ನಮ್ಮ ಆಯಸ್ಸು ಕಡಿಮೆ ಆಗತ್ತೆ, ಹೃದಯದ ಬಡಿತ ಹೆಚ್ಚಾಗತ್ತೆ, ಉಸಿರಾಟ ಜೋರಾಗತ್ತೆ. ಇದರಿಂದ ಆಯಸ್ಸು ಕಡಿಮೆ ಆಗತ್ತೆ. ಅಲ್ಲದೆ ನಮ್ಮ ಪಾಪ ಕರ್ಮಗಳ ಫಲ ಕೂಡ ಹೆಚ್ಚಾಗತ್ತೆ. ಇದೆಲ್ಲ ಯಾಕ್ ಬೇಕು ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ, ನಾವು ಎಷ್ಟು ನಿಧಾನವಾಗಿ ಉಸಿರಾಡ್ತೀವೋ ಅಷ್ಟು ಆಯಸ್ಸು ವೃದ್ಧಿ ಆಗತ್ತೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇಂಥ ಸಮಸ್ಯೆಗಳೇನಾದ್ರೂ ನಿಮ್ಗೆ ಆಗ್ತಾ ಇದೆ ಅಂತ ಅಂದ್ರೆ ಇದೇ ಅಮಾವಾಸ್ಯೆ ದಿನ ಈ ಒಂದು ಸಣ್ಣ ಪರಿಹಾರನ ಮಾಡ್ಕೊಳ್ಳಿ. ತುಂಬಾನೇ ಸುಲಭವಾದಂಥ ಸರಳವಾದಂಥ ಪರಿಹಾರ. ಈ ರೀತಿಯ ಬಿದಿರಿನ ಕೊಳಲು ಎಲ್ಲಾ ಕಡೆನೂ ಸಿಗುತ್ತೆ, ಬೆಲೆ ಕೂಡ ತುಂಬಾ ಕಡಿಮೆ. ತುಂಬಾ ದೊಡ್ಡ ಕೊಳಲನ್ನ ತಗೊಳಕ್ ಹೋಗ್ಬೇಡಿ, ಚಿಕ್ಕ ಚಿಕ್ಕದು ಬಿದಿರಿನ ಕೊಳಲನ್ನ ತಗೊಳ್ಳಿ. ಎರಡು ಕೊಳಲನ್ನ ತಗೋಬೇಕು. ಅದನ್ನ ಇಂಟು ಮಾರ್ಕ್ ಆಗಿ ಆ, ಕೆಂಪು ದಾರದಲ್ಲಿ ಕಟ್ಟಬೇಕು. ಆ, ಇಂಟು ಮಾರ್ಕ್ ತರ ಅದನ್ನ ಇಟ್ಟು ಕೆಂಪು ದಾರದಲ್ಲಿ ಕಟ್ಟಿ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ, ಆ ನಂತರ ನಿಮ್ಮ ಮನೆಯ ಮೇನ್ ಡೋರ್ ಏನಿರುತ್ತೆ ಅದರ ಒಳಭಾಗದಲ್ಲಿ ಮೇಲ್ಗಡೆಗೆ ಇದನ್ನ ಕಟ್ಟಬೇಕು. ತುಂಬಾನೇ ಒಳ್ಳೇದು. ಇದರ ಒಂದು ಪಾಸಿಟಿವ್ ವೈಬ್ಸ್ ಇಂದ ಹೊರಗಡೆಯಿಂದ ಬರುವಂತ ನೆಗೆಟಿವಿಟಿಯನ್ನ ಅದು ತಡೆಯುತ್ತೆ. ಅಲ್ಲದೆ ನಿಮಗೇನಾದ್ರೂ ಈ ರೀತಿ ಮಾಟ ಮಂತ್ರ ವಾಮಾಚಾರದ್ದು ಭಯ ಇದ್ರೆ, ಯಾರಾದ್ರೂ ಏನಾದ್ರೂ ಮಾಡಿರ್ತಾರೆ ಅಥವಾ ಯಾರಾದ್ರೂ ಒಬ್ರು ಆ, ನಿಮ್ಗೆ ಆಗದೆ ಅಂತ ಇರೋ ಅಂಥವ್ರು ಮನೆಗ್ ಬಂದು ಹೋದ್ರೆ ಮನೆಯಲ್ಲಿ ಕಿರಿಕಿರಿ ಆಗತ್ತೆ, ಜಗಳ ಆಗತ್ತೆ, ಈ ತರದೆಲ್ಲ ಏನಾದ್ರೂ ನಿಮ್ಗೆ ಭಯ ಇದ್ರೆ ಅಂಥದ್ದು ಕೂಡ ನಿವಾರಣೆ ಆಗತ್ತೆ. ಅಲ್ಲದೆ ಈ ರೀತಿ ಕೊಳಲನ್ನ ಮರದ್ದಾಗಿರ್ಬಹುದು ಅಥವಾ ಬೆಳ್ಳಿದು, ಹಿತ್ತಾಳೆದು, ಪಂಚಲೋಹದ್ದು ಇದನ್ನ ನೀವು ದೇವ್ರ ಮನೇಲಿಟ್ಟು ಪೂಜೆ ಮಾಡೋದ್ರಿಂದನೂ ಕೂಡ ಅದರ ಒಂದು ಪಾಸಿಟಿವ್ ವೈಬ್ಸ್ ಇಂದ ಮನೆಯಲ್ಲಿ ಧನಾತ್ಮಕ ಮತ್ತು ಸಕಾರಾತ್ಮಕ ಶಕ್ತಿ ಹೆಚ್ಚಾಗತ್ತೆ.
ಗಂಡ ಹೆಂಡತಿ ಹೊಂದಾಣಿಕೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯ ಬಿದಿರಿನ ಕೊಳಲನ್ನ ಬೆಡ್ರೂಮಲ್ಲಿ ಕೂಡ ಇಟ್ಕೋಬಹುದು. ಕೃಷ್ಣನಿಗೆ ಪ್ರಿಯವಾದ ವಸ್ತುಗಳನ್ನ ಆದಷ್ಟು ಮನೆಯಲ್ಲಿ ಇಟ್ಕೊಳ್ಳೋದು ತುಂಬಾನೇ ಒಳ್ಳೇದು. ಕೊಳಲು, ಕಡುಗೋಲು, ನವಿಲುಗರಿ ಇಂಥದ್ದೆಲ್ಲ ಮನೆಯಲ್ಲಿ ಇಡೋದು ಮನೆಯ ವಾಸ್ತುದೋಷ ನಿವಾರಣೆಗೂ ಕೂಡ ತುಂಬಾನೇ ಸಹಾಯ ಮಾಡತ್ತೆ. ಅಲ್ಲದೆ ಇದ್ರ ಜೊತೆಗೆ ನಿಮ್ಮ ದಿನಚರಿಯನ್ನ ಸ್ವಲ್ಪ ಬದಲಾಯಿಸ್ಕೋಬೇಕು. ಬೆಳಗ್ಗೆ ಬೇಗ ಎದ್ದೇಳ್ತೀರಾ, ಎದ್ದ ತಕ್ಷಣ ಮೊದಲು ಸುಪ್ರಭಾತ ಕೇಳಬೇಕು. ಅದಾದ್ಮೇಲೆ ಪ್ರತಿದಿನ ವಿಷ್ಣು ಸಹಸ್ರನಾಮ ಕೇಳಿ. ಪ್ರತಿ ಶುಕ್ರವಾರ ಲಲಿತಾ ಸಹಸ್ರನಾಮ ಕೇಳಿ. ಅಲ್ಲದೆ ಮನೆಯಲ್ಲಿ ಶ್ರೀ ದೇವಿಯ ಪಾರಾಯಣ ಮಾಡಬೇಕು. ಓದೋದಕ್ಕೆ ಬರಲ್ಲ ಅನ್ನೋರು ಮೊಬೈಲ್ನಲ್ಲಿ ಕೇಳಬಹುದು. ಓದೋದಕ್ಕೆ ಬರೋ ಅಂಥವ್ರು ಮಂಗಳವಾರ, ಶುಕ್ರವಾರ ದೇವಿಯ ಪಾರಾಯಣ ಮಾಡೋದು, ಅಂದ್ರೆ ಅಷ್ಟೋತ್ತರಗಳನ್ನ ಓದುವಂಥದ್ದು, ದುರ್ಗಾದೇವಿಗೆ ಸಂಬಂಧಪಟ್ಟಂತ ಸ್ತೋತ್ರಗಳು, ಅಷ್ಟೋತ್ತರಗಳನ್ನ ಓದ್ಬೇಕು. ವಾರದಲ್ಲಿ ಒಂದು ದಿನ ಮಾಡಿದ್ರು ಕೂಡ ಸಾಕು. ಪ್ರತಿ ಮಂಗಳವಾರ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ತುಂಬಾನೇ ಒಳ್ಳೆಯದು. ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೆಚ್ಚಾಗಿ ಹೋಗೋದ್ರಿಂದ ಕೂಡ ಶತ್ರುಗಳ ಕಾಟ ಇರೋದಿಲ್ಲ. ಅಥವಾ ಇದ್ಯಾವುದು ನಮ್ಮ ಕೈಲಿ ಮಾಡೋದಕ್ಕೆ ಆಗಲ್ಲ, ಸಾಧ್ಯ ಆಗಲ್ಲ, ಸಮಯ ಇರೋದಿಲ್ಲ ಅಂತ ಅನ್ನೋರು ಸಾಧ್ಯವಾದಷ್ಟು ಪ್ರತಿದಿನ ಹನುಮಾನ್ ಚಾಲೀಸನ್ನ ಓದೋದಕ್ಕೆ ಶುರು ಮಾಡಿ. ಇದ್ರ ಮುಂದೆ ಇನ್ ಯಾವುದೇ ರೀತಿಯ ಪ್ರಯತ್ನಗಳು, ಪ್ರಯೋಗಗಳು ಬೇಕಾಗೋದೇ ಇಲ್ಲ. ಹನುಮಾನ್ ಚಾಲೀಸ್ ಓದೋದ್ರಿಂದ ಶತ್ರುಗಳ ಕಾಟ ನಿವಾರಣೆ ಆಗತ್ತೆ ಖಂಡಿತವಾಗ್ಲೂ. ಅಷ್ಟೇ ಅಲ್ಲದೆ ಶನಿದೋಷ ನಿವಾರಣೆಗೂ ಕೂಡ ತುಂಬಾನೇ ಉಪಯೋಗ ಆಗತ್ತೆ. ತಪ್ಪದೆ ಪ್ರತಿದಿನ ಹನುಮಾನ್ ಚಾಲೀಸ್ ಓದೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಕೂಡ ಓದ್ಬಹುದು. ಯಾರೇ ಆಗಿರ್ಲಿ ನಮ್ಮನ್ನ ಆಡ್ಕೋತಾರೆ, ಹಂಗಿಸ್ತಾರೆ, ನೆಮ್ಮದಿಯಾಗಿ ಇರೋದಕ್ಕೆ ಬಿಡೋದಿಲ್ಲ ಅಂತ ತುಂಬಾ ಯೋಚನೆ ಮಾಡಕ್ ಹೋಗ್ಬೇಡಿ. ಇಂಥ ವಿಚಾರಗಳು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ. ನಾವು ಸುಮ್ಮನೆ ಇದ್ರೂ ನಮ್ಮ ಮನಸ್ಸಿನ ಆಳದಲ್ಲಿ ಯಾವಾಗ್ಲೂ ಇದೇ ಚಿಂತೆ ಕಾಡ್ತಾ ಇರುತ್ತೆ. ಇದರಿಂದ ಮಾನಸಿಕವಾಗಿ ನೀವೇ ಕುಗ್ಗ್ ಹೋಗ್ತೀರಾ. ಇಂಥ ವಿಚಾರಗಳಲ್ಲಿ ಆದಷ್ಟು ಮಾತಿಗೆ ಮಾತು ಬೆಳೆಸದೆ ಸೈಲೆಂಟಾಗಿರೋದು ತುಂಬಾನೇ ಒಳ್ಳೇದು. ಮೌನ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ನೀವೊಂದು ನಾಲ್ಕು ದಿನ ರಿಯಾಕ್ಟ್ ಮಾಡದೆ ಸುಮ್ಮನೆ ಇದ್ರೆ ಅವರು ಅವ್ರ ಪಾಡಿಗವರು ಸುಮ್ಮನೆ ಆಗ್ಬಿಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಂಥ ವಿಚಾರಗಳನ್ನ ಹೆಚ್ಚಾಗಿ ಬೆಳೆಸೋದಕ್ಕೆ ಹೋಗ್ಬೇಡಿ. ಅನ್ನೋರು ಅನ್ಕೊಳ್ಳಿ ಬಿಡಿ, ನೀವೇನು ನಿಮ್ಮ ವ್ಯಕ್ತಿತ್ವ ಎಂಥದ್ದು ಅಂತ ನಿಮಗ್ ಗೊತ್ತಿದ್ರೆ ಸಾಕು. ಅವರವರ ಕರ್ಮದ ಫಲನ ಅವರವರೇ ಅನುಭವಿಸ್ತಾರೆ. ಇದೇ ಅಮಾವಾಸ್ಯೆಗೆ ಅಂದ್ರೆ ಯುಗಾದಿ ಅಮಾವಾಸ್ಯೆಗೆ ಈ ಸಣ್ಣ ಪರಿಹಾರನ ಮಾಡ್ಕೊಳ್ಳಿ. ತುಂಬಾ ದಿನದಿಂದ ಈ ವಿಚಾರದ ಬಗ್ಗೆ ಕೇಳ್ತಾ ಇದ್ರಿ, ಏನ್ ಮಾಡೋದು, ಅಕ್ಕಪಕ್ಕದ ಮನೆಯವ್ರ ಕಾಟ ತುಂಬಾ ಜಾಸ್ತಿ ಆಗಿದೆ, ನಮ್ಮನ್ನ ಹೊರಗಡೆ ತಿರ್ಗಾಡೋಕ್ಕೂ ಬಿಡಲ್ಲ, ಬಾಯಿಗೆ ಬಂದಾಗ ಮಾತಾಡ್ತಾರೆ, ನಮ್ಮ ಪಾಡಿಗೆ ನಾವಿದ್ರು ನಮ್ಮನ್ನ ಸುಮ್ನೆ ಇರೋದಕ್ ಬಿಡಲ್ಲ ಅಂತ. ಒಂದು ತಿಳ್ಕೊಳ್ಳಿ, ನಮ್ಮ ನಾವು ಯಾವಾಗ್ಲೂ ಏನನ್ನ ಬ ನೆನೆಸ್ಕೊಳ್ತಾ ಇರ್ತೀವೋ, ಏನನ್ನ ಬಯಸ್ತೀವೋ ಅದೇ ನಮಗೆ ಸಿಗೋದು ಅಂತ. ಯಾವಾಗ್ಲೂ ಶಿವ ಶಿವ ಅಂತ ಇದ್ರೆ ಕೈಲಾಸ ಸಿಗುತ್ತಂತೆ, ನಾರಾಯಣ ಅಂತ ಇದ್ರೆ ವೈಕುಂಠ ಸಿಗುತ್ತಂತೆ. ಅದನ್ನ ಬಿಟ್ಟು ಬೇರೆಯವ್ರ ಮೇಲೆ ಅಸೂಯೆ ಪಡೋದ್ರಿಂದ, ಹೊಟ್ಟೆ ಕಿಚ್ಚು ಪಡೋದ್ರಿಂದ ಸದಾಕಾಲ ಇನ್ನೊಬ್ರ ಬಗ್ಗೆನೇ ಚಿಂತೆ ಮಾಡ್ತಾ ಕೂತ್ರೆ ಏನ್ ಸಿಗುತ್ತೆ ಹೇಳಿ? ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?